Shrimati Mallamma madam.
ಗುರು ಎಂದೊಡೆ ನರ ಕಿನ್ನರ ಸುರರಲ್ಲ, ಗುರು ಎಂದೊಡೆ ನರ ಕಿನ್ನರ ಸುರರಲ್ಲ, ಗುರು ಎಂದೊಡೆ ಬ್ರಹ್ಮ ವಿಷ್ಣು ರುದ್ರರಲ್ಲ, ಗುರು ಎಂದೊಡೆ ಬ್ರಹ್ಮ ವಿಷ್ಣು ರುದ್ರರಲ್ಲ, ಗುರು ಎಂದೊಡೆ ನರ ಕಿನ್ನರ ಸುರರಲ್ಲ, ಗುರು ಎಂದೊಡೆ ನರ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಅನ್ನವ ನೀಡುವ ದೇವನದಿ ವಯ್ಯಾರಿ, ಓ ಜೀವನದಿ ಈ ಕಾವೇರಿ. ಈ ತಾಯಿಯು ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ.
ಕೊಡಗಲಿ ನೀ ಹುಟ್ಟಿ ಹರಿಯಲಿ ನದಿಯಿಂದ ಕರೆತಲಿ ಎಲ್ಲೆಲ್ಲೂ ಆನಂದ. ಹಸಿರಿನ ಬೆಳೆ ತಂದು ಕುಡಿಯುವ ಜಲ ತಂದು ಚೆಲ್ಲು ನಿನಗೆ ಎಂಬ ಶ್ರೀಗಂಧ. ಧುಮುಕುತ ವೇಗದಿ ಜಲಪಾತದ ನೀರೆದ್ದು ನೀಡುವೆ, ಬಯಲಲ್ಲಿ ಕಾಡಲಿ ಕಲಕಲ ಹರಿಯುತ್ತ ನೃತ್ಯವ ಆಡುವೆ. ವಂದದ ಗಿಣಿ ಶಾಂತಿಯ ಗಿಣಿ, ಚಿರನೂತನ ಚೇತನದಾತೆಯು ನೀನೆ, ರಕ್ಷೆಯ ದಾತೆ. ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಫಲ ಕೊಡೋ ಕಡೆಯೊಂದು, ಸಾಗರದಲ್ಲಿ ನದಿಗೆಂದು ಸಂಗಮವು ಅಲ್ವಾ? ಆಮ್, ಈ ಸಂದರ್ಭಕ್ಕೆ ಒಂದ್ ಸ್ವಲ್ಪ ಸೂಕ್ತ ಅಂತಾನೆ ಹೇಳ್ಬೋದು. ಮೊದಲು ನಮ್ಮ ಶಾಲೆಗೆ ಬಂದ್ರು, ಈಗ ಇನ್ನೊಂದು ಶಾಲೆಗೆ ಹೋಗ್ತಾ ಇದ್ದಾರೆ. ಆದ್ರೆ ಅವ್ರ ಕರ್ತವ್ಯ ಮಾತ್ರ ಏನಾಗ್ತಾ ಇರತ್ತೆ, ಮುಂದುವರಿತಾ ಇರತ್ತೆ ಅಲ್ವಾ? ಸೊ ನಾವು ಕೂಡ ಸ್ವಾರ್ಥಿಗಳಾಗ್ಬಾರ್ದು. ನಿಜ, ನಮ್ಗೇ ಬೇಕು ಅನ್ನೋದು ನಮ್ಗಿದ್ದೇ ಇರತ್ತೆ, ಆ ಸ್ವಾರ್ಥ ಇದ್ದೇ ಇರತ್ತೆ ಎಲ್ಲರಲ್ಲೂ ಕೂಡ ಗುಣ. ಆ, ಋಣ ಇಷ್ಟೇ ಅಂತ ಅನ್ಕೋಣ. ಇದುವರೆಗೆ ನಮ್ಮ ಶಾಲೆನಲ್ಲಿ ಆಮ್, ಎರಡು ವರ್ಷಗಳ ಕಾಲ ಅರ್ಥಪೂರ್ಣವಾಗಿ ಮಕ್ಕಳಿಗೆ ನೆಚ್ಚಿನ ಗುರುವಾಗಿ, ಸಹೋದ್ಯೋಗಿಗಳಿಗೆ ಸಹೋದ್ಯೋಗಿಗಳಿಗೆ ಅಚ್ಚುಮೆಚ್ಚಿನ ಬಂಧುಗಳಾಗಿ ನಮ್ಮ ಶಾಲೆಗೆ ಆ, ಶಾಲೆಯಲ್ಲಿ ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ. ಇರುತ್ತೆ ದುಃಖ, ಖಂಡಿತ ಕಳಿಸ್ಕೊಡಕ್ ಆಗಲ್ಲ. ಆ, ಇನ್ನೊಂದಷ್ಟು ವರ್ಷಗಳ ಕಾಲ ಇರ್ಬೋದಿತ್ತು, ಆದ್ರೆ ಸರ್ಕಾರದ ನಿಯಮಗಳು ಅದನ್ನ ಮೀರಿ ನಾವು ನಡೆಯಕ್ಕಾಗಲ್ಲ. ಹಾಗಾಗಿ ಆ, ಬಿಟ್ಕೊಡ್ಲೇಬೇಕಾದಂತ ಪರಿಸ್ಥಿತಿ. ತುಂಬಾ ದುಃಖ ಆಗ್ತಿದೆ. ಮೇಡಮ್, ನಿಮ್ಮಂತ ಟೀಚರ್ ನಮ್ಮ ಶಾಲೆನಲ್ಲಿ ಇನ್ನೊಂದಷ್ಟು ವರ್ಷಗಳ ಕಾಲ ಇರ್ಬೇಕಿತ್ತು. ಆ ವಿಚಾರದಲ್ಲಿ ಖಂಡಿತ ತುಂಬಾನೇ ಬೇಜಾರಾಗತ್ತೆ. Thank you madam.
ಅವರು ಕೂಡ ತುಂಬಾ ಒಳ್ಳೆ ಸೇವೆ ಕೊಟ್ಟಿದ್ದಾರೆ. ಆ ಸ್ಥಾನದಲ್ಲೇ ಇವರು ಬಹುಮುಖ ಪ್ರತಿಭೆಯೊಂದಿಗೆ ಪಾಠ ಪ್ರವಚನಗಳಿರ್ಬೋದು, ಮತ್ತೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ, ಮತ್ತೊಂದರಲ್ಲಾಗಲಿ ಮುಂಚೂಣಿ ಸ್ಥಾನದಲ್ಲೇ ಇದ್ರು. ದೇವರು ಎಲ್ಲರಿಗೂ ಕೂಡ ಒಂದೊಂದು ವಿಶೇಷತೆಯನ್ನು ಕೊಟ್ಟಿರ್ತಾನೆ ಸಾಮಾನ್ಯ. ಹಾಗೆ ನಮ್ಮಲ್ಲಿ ಪ್ರತಿಯೊಬ್ಬ ಶಿಕ್ಷಕರಲ್ಲೂ ಒಂದೊಂದು ವಿಶೇಷತೆ ಇದೆ. ಹಾಗೆ ಶಾಂತ ಮೇಡಮ್ ಕೂಡ ಅದರಲ್ಲೊಬ್ಬರು. ಮತ್ತೆ ಕೆಲವು ಶಿಕ್ಷಕರಲ್ಲಿ ಅವರು ಕೂಡ ವಿಶೇಷ ಗುಣ ಇದೆ. ಹಾಗಾಗಿ ಅವರ ಆ ಗುಣ ಏನಿದೆಯೋ ಅದು ಇವತ್ತು ನಮಗೆ ಒಂದು ಏನಾಗ್ತದೆ ಅಂದ್ರೆ ಬೇಸರವನ್ನು ಉಂಟು ಮಾಡ್ತದೆ. ಕಾಮನ್ ಪೀಪಲ್ ತರ ಬಂದು ಕಾಮನ್ ಪೀಪಲ್ ತರ ಹೋಗಿದ್ರೆ ಅದು ನಮಗೆ ಏನೋ ಮಿಸ್ ಆಗಲಿಲ್ಲ. ಆ ಥರ ಬಂದು ಹೋದವರು ಉಂಟು. ನನ್ನ ಇಲ್ಲಿಗೆ ಬಂದಾಗ ನಾನು ಸರ್ವೀಸಲ್ಲಿ, ಆದ್ರೆ ಆ ಥರ ಅನ್ಸಲ್ಲ. ಆದ್ರೆ ಇವರ ವಿಷಯದಲ್ಲಿ ಸ್ವಲ್ಪ ನಾವು ಒಂದು ವ್ಯತ್ಯಾಸನ ಕಾಣ್ತೇವೆ, ಮತ್ತೆ ಬೇರೆ ಭಿನ್ನತೆ ಕಾಣ್ತೇವೆ. ಅದು ನವೀನ್ ಸರ್ ಹೇಳಿದಾಗೆ ಸರ್ಕಾರದ ಆಟ ಅಲ್ಲ, ದೇವರ ಆಟ ಅಂತ ನಾವು ತಿಳ್ಕೊತೀವಿ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಅನ್ನದ ಋಣ, ನೀರಿನ.
ನೋಡೋಣ, ನಿಮ್ಮಷ್ಟೇ ಬೇಸರ ನಮಗೂ ಇದೆ ಮಕ್ಕಳ. ಆದ್ರೆ ಏನು ಅಂದ್ರೆ, ಮತ್ತೊಮ್ಮೆ ನಾವು ಕೇಳ್ಕೋಬೇಕು, ಏನಂತಂದ್ರೆ ಇವ್ರನ್ನಲ್ಲ ದೇವರನ್ನೇ ಕೇಳ್ಕೋಬೇಕು. ಈ ಸ್ಕೂಲಲ್ಲಿ ಮತ್ತೆ ಸೇವೆ ಸಲ್ಲಿಸೋ ಒಂದು ಅವಕಾಶನ ದೇವರು ಕಲ್ಪಿಸ್ಕೊಡಿ ಅಂತ. ಅದು ಎರಡು ವರ್ಷ ಆಗಿರ್ಬೋದು, ಮೂರು ವರ್ಷದ ನಂತರ ಆಗಿರ್ಬೋದು, ಮತ್ತೊಮ್ಮೆ ಬರಲಿ. ಯಾಕಂದ್ರೆ ನಾನು ಓದ್ತಾ ಇರ್ಬೇಕಾದ್ರೂ ಅಷ್ಟೇ, ತುಂಬಾ ಜನ ಶಿಕ್ಷಕರು ಯಾವುದೋ ಪಕ್ಕದ ಊರುಗಳಿಗೆ ಟ್ರಾನ್ಸ್ಫರ್ ಆಗ್ತಿದ್ರು, ಮತ್ತೆ ಬರ್ತಿದ್ರು. ನಾನು ಒಂದರಿಂದ ಏಳು ಪಾಸ್ ಆಗೋವರೆಗೆ ಮತ್ತೆ ಬಂದು ನನಗೆ ಮತ್ತೆ ಪಾಠ ಮಾಡ್ತಿದ್ರು. ಹಾಗೆ ಆಗಿರೋ ನಿದರ್ಶನಗಳುಂಟು, ಬರಬಹುದು. ಅದು ಮತ್ತೆ ದೇವರ ಆಟ ಅಂತೀವಲ್ಲ, ಅದು ಕೇಳ್ಕೋಬೇಕು. ಮತ್ತೆ ಬರೋರು ಕೂಡ ಕೇಳ್ಕೋಬೇಕು, ಮತ್ತೆ ನೀವು ಕೇಳ್ಕೋಬೇಕು. ಅಲ್ಲ ಮೇಡಮ್, ಒಂದ್ ಕಡೆ ಇದ್ರೆ ಆಗಲ್ಲ. ಯಾಕಂದ್ರೆ ಪ್ರತಿಯೊಂದಕ್ಕೂ ಕೂಡ ದೇವರು ಹಸ್ತು ಅಂತಿರ್ತಾರೆ ಕೆಲವೊಂದು ಸಮಯದಲ್ಲಿ. ನೀವು ಗಮನಿಸಿ, ಎಷ್ಟೋ ಸರಿ ನಾವು ನಿರೀಕ್ಷೆ ಮಾಡಿದ ಆ ದಿನದ ಘಟನೆಗಳನ್ನ ನೆನಪಿಸ್ಕೊಂಡಾಗ ಅದು ನಾವೇನು ಅನ್ಕೊಂಡಿದ್ದು ನಿಜ ಆಗಿರುತ್ತೆ. ಇದು ಎಲ್ಲೋ ನಡೆದಿತ್ತಲ್ಲ ಮೊದಲೊಂದ್ಸರಿ ಏನೋ ನೆನಪಾಗುತ್ತೆ. ಆ ವಿಶ್ವ ಸೇವಾಕ್ಕೆ ಇಷ್ಟಪಡ್ತೇನೆ. ದೇವರು ನಿಮಗೆ ಮಹಾದೇಶ್ವರ ಒಳ್ಳೆಯದನ್ನು ಮಾಡಲಿ. ಅಲ್ಲೂ ಕೂಡ ವೃತ್ತಿಯಲ್ಲಿ ಯಶಸ್ಸನ್ನು ಗಳಿಸಿ, ಅಲ್ಲೂ ಕೂಡ ನೀವು ಮುಂಚೂಣಿಯಲ್ಲೇ ಇರಿ. ಹಾಗೆ ನಮ್ಮಿಂದ ಟೋಟಲ್ ಆಗಿ ನನ್ನಿಂದ ಮತ್ತು ವೈಯಕ್ತಿಕವಾಗಿ ಯಾರೇ ಶಿಕ್ಷಕರಿಂದಾಗಲಿ ಸಣ್ಣ ಪುಟ್ಟ ಏನಾದರೂ.
ಎರಡು ಮಾತು ಹೇಳ್ತೀನಿ. ಅವರು ಹೇಳಿದ ಅಮ್ಮ ಅಂತ ಪಟ್ಟ ನನಗೆ ಕಟ್ಬಿಟ್ರು. ಈಗ ಅಮ್ಮ ಅಂತ ಅಂದಮೇಲೆ ಅದಿತ್ತು, ಫೀಲಿಂಗ್ ಇತ್ತು. ನನ್ನ ಕಿರಿಯ ಮಗಳಿಗೆ ಮದುವೆ ಮಾಡಿಸಿ ನಾನು ಕಳಿಸ್ದೆ, ಒಂದು ವರ್ಷ ಆಯಿತು. ಈಗ ಎರಡನೇ ಮಗಳನ್ನ ನಾನು ಕಳಿಸ್ಕೊಡ್ತಾ ಇದ್ದೀನಿ ಗಂಡನ ಮನೆಗೆ. ಸೊ ಹೋಗುವಾಗ ನಂಗೆ ಹೇಳಕ್ ಪದಗಳಂತೂ ಬರ್ತಾ ಇಲ್ಲ. ಆದರೂ ಅವ್ರು ಎಲ್ಲೇ ಇರಲಿ, ಭಗವಂತ ಅವ್ರಿಗೆ ಅವ್ರಿಗೂ ಅವರ ಕುಟುಂಬಕ್ಕೆ ಒಳ್ಳೆ ಆರೋಗ್ಯ, ಆಯುಸ್ಸು, ಶಾಂತಿ, ಸಮಾಧಾನ, ನೆಮ್ಮದಿ ಎಲ್ಲವನ್ನು ನೀಡಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಮತ್ತೆ ಅವರ ಬಗ್ಗೆ ಹೇಳೋದಾದ್ರೆ, ಅವರೊಂದು ಶ್ರಮಜೀವಿ, ಹಾರ್ಡ್ ವರ್ಕರ್. ಯಾವುದೇ ಫೀಲ್ಡ್ ತಗೊಳ್ಳಿ, ಡ್ಯಾನ್ಸ್ ಆಗಲಿ, ಹಾಡಾಗಲಿ ಅಥವಾ ಪಾಠನೇ ಆಗಲಿ, ಅವ್ರು ತುಂಬ ಮನಸ್ಸಿಟ್ಟು ಅವರು ಕೆಲಸವನ್ನ ಮಾಡ್ತಾರೆ. ಅದು ಒಂದು ನಾನು ಅವರಲ್ಲಿ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. ಹಿಂದೆ ಹಿರಿಯರು ಹೇಳ್ತಾ ಇದ್ರು ಒಂದೇ ಒಂದು ಮಾತಲ್ಲಿ, ಶೆಟ್ಟಿ ಬಂಡವಾಳ ಗೊತ್ತಾಗೋದು ಯಾವಾಗ ಹೇಳಿ? ಶೆಟ್ಟಿ ಸತ್ ಮೇಲೆ. ಅವ್ರು ಇರುವಾಗ ಅವ್ರ ಬಗ್ಗೆ ನಮಗೆ ಏನು ಗೊತ್ತಾಗಲ್ಲ. ಇವತ್ತು ಅವ್ರು ಹೋಗ್ತಾ ಇದ್ದಾರೆ, ಅವ್ರು ಹೋಗುವಾಗ ಅವರ ಏನು ಇಂಪಾರ್ಟೆನ್ಸ್ ಇದೆ, ಅವರ ವ್ಯಾಲ್ಯೂ ಏನಿದೆ ಅದು ನಮ್ಗೆ ಇವತ್ತು ಗೊತ್ತಾಗ್ತಾ ಇದೆ. ಸೊ ಈ ಒಂದೆರಡು ಮಾತು ಅವರ ಬಗ್ಗೆ ಹೇಳಕ್ಕೆ ನನಗೆ ಈ ಒಂದು ಸಮಯ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಸೇರ್ಕೊಂಡಿದ್ದೆ. ಮಾರನೇ ದಿನ ಹೇಳ್ಬಿಟ್ಟು ಯಾರಪ್ಪ ನೀನು ಅಂತ ಕೇಳಿದೆ. ಆಮೇಲೆ ಕ್ಲಾಸಿಗೆ ಬಂದಾಗ ಒಬ್ಬ ಪಕ್ಕದಲ್ಲಿ ಶೈಲಜಾ ಮೇಡಮ್ ಬಂದರು. ಶೈಲಜಾ ಮೇಡಮ್ ಬಂದು ಈ ಥರ ಅವ್ರು ನಿನ್ನೆ ಬಂದರು ಜಿ ಪಿ ಟಿ ಅಂತ ಅವರೆಲ್ಲ ಹೇಳಿದ್ರು. ಅದಕ್ಕೆ ಮುಂಚೆ ಇವರು ಹೇಳ್ಕೊಂಡಿದ್ರು, ಹೊಸಬ್ರು ಬಂದರು ಕಣಪ್ಪ ನಮ್ಮ ಸ್ಕೂಲ್ಗೆ, ಪರಿಚಯ ಆಯ್ತಾ ಅವ್ರದ್ದು ಅಂತ ಶೈಲಜಾ ಮೇಡಮ್ ಹೇಳಿದ್ರು. ನೋ ಮೇಡಮ್, ಅವರೇ ಮಾತಾಡ್ಸಿದ್ರು, ನಗು ಮುಖದಿಂದ ಮಾತಾಡ್ಸಿದ್ರು, ಚೆನ್ನಾಗಿ ಮಾತಾಡ್ಸಿದ್ರು ಅಂತ ನನಗೂ ಖುಷಿ ಆಯಿತು. ಆಮೇಲೆ ನೆಕ್ಸ್ಟ್ ಅವರ ಈ ಪ್ರೋಗ್ರಾಮ್ಗಳಲ್ಲಿ ಅವ್ರು ಡ್ಯಾನ್ಸ್ ಮಾಡಿದಾಗ ನಾನಾದರೂ ಅನ್ಕೋತಾ ಇದ್ದೆ. ನಾನು ಏನು ಅನ್ಕೋತಾ ಇದ್ದೆ ಅಂದರೆ, ಇವ್ರ ಅಪ್ಪ ಅಮ್ಮ ಶಾಂತ ಅಂತ ಹೆಸರಿಟ್ಟಿದ್ದಕ್ಕೆ ಇವರು ಶಾಂತಲೆ ಥರ ಡ್ಯಾನ್ಸ್ ಮಾಡ್ತಾರಾ, ಅಥವಾ ಶಾಂತಲೆ ಥರ ಡ್ಯಾನ್ಸ್ ಮಾಡ್ತಾರೆ ಅನ್ನೋ ಮೊದಲೇ ಗೊತ್ತಿತ್ತು ಅವ್ರ ಅಪ್ಪ ಅಮ್ಮ ಏನಾದರೂ ಶಾಂತ ಅಂತ ಹೆಸರಿಟ್ಬಿಟ್ಟಿದಾರ ಅಂತ ನಾನಾದರೂ ಅನ್ಕೋತಾ ಇದ್ದೆ. ಒಟ್ಟಲ್ಲಿ ಅವರನ್ನು ಇವತ್ತು ಕಳಿಸ್ಕೊಡಕ್ ನಮಗೂ ಬೇಜಾರಾಗ್ತಾ ಇದೆ. ನಮ್ಮ ಶಾಲೆಯಿಂದ ಒಂದು ಒಳ್ಳೆ ಕೊರಿಯೋಗ್ರಾಫರ್ ಹೊರಟೋದ್ರು ಅಂತ ನಾನು ಅವತ್ತೇ ಅಂದೆ ಅವ್ರಿಗೆ. ಅವ್ರು ಯಾವತ್ತೂ ನನಗೆ ಟ್ರಾನ್ಸ್ಫರ್ ಆಯ್ತು ಮೇಡಮ್ ಅಂತ ಹೇಳಿದ್ರು, ಅವತ್ತೇ ಅಂದೆ ನಾನು, ನಾನು ಪ್ಲೇಸ್ ತಗೊಂಡೆ ಮೇಡಮ್, ನಾನು ಕೌನ್ಸಿಲಿಂಗಲ್ಲಿ ಹೆಚ್ಚುವರಿನಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಅಂದೆ, ಒಳ್ಳೆ ಕೊರಿಯೋಗ್ರಾಫರ್ನ ಕಳ್ಕೊಂಡ್ವಿ ಕಣಮ್ಮ ನಾವು ಅಂತ ಹೇಳಿದೆ. ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಮುಂದಿನ ಅವರ ವೃತ್ತಿ ಜೀವನ ಚೆನ್ನಾಗಿ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಎಲ್ಲಿದ್ದರೇನು ಹೇಗಿದ್ದರೇನು ರಾಘವೇಂದ್ರ. ನಿನ್ನಲ್ಲಿ ಶರಣಾಗಿ ನಿನಗೆ ನನ್ನ ಉಸಿರಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಸೋಷಿಯಲ್ ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ನಮ್ಮ ಸರ್ ಆಗಲ್ಲ ಅಂದರೆ ನಾನು ಇಲ್ಲಿ ನನ್ನ ಹತ್ರ ಬಾ, ನಾನು ಬಾಯ್ ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ಇದೀನಲ್ಲ ಅಂತ ಪ್ರತಿಯೊಬ್ಬರಿಗೂ ಒಳ್ಳೆ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. ಅದಕ್ಕಿಂತ ನನ್ನ ಮೊದಲು ತಂಗಿ ಅಂತ ಹೇಳ್ಬೋದು. ನಮ್ಮಿಬ್ಬರ ಫ್ರೆಂಡ್ಶಿಪ್ ಹೆಂಗಿತ್ತಂದ್ರೆ, ಮಕ್ಕಳು ನೋಡಿದ್ರೆ ಈ ಕೆಲ್ಸಕ್ಕೆ ಸೇರಿದಾಗ ಜೊತೆ ಇದ್ರು ಅನ್ಕೊಂತಿರ್ಲಿಲ್ಲ. ಚಿಕ್ಕ ವಯಸ್ಸಿನಿಂದ ಜೊತೆಗೆ ಓದಿರೋರೇನೋ ಅಂತ ಮಕ್ಕಳೇ ಕೇಳ್ತಿದ್ರು, ನೀವು ಪ್ರೈಮರಿಯಿಂದ ಇಬ್ರು ಜೊತೆಗೆ ಓದಿರೋದಾ, ಒಂದೇ ಊರವ್ರ ಅಂತ ಕೇಳ್ತಿದ್ರು ಮಕ್ಕಳು. ಯಾಕಂದ್ರೆ ಅಷ್ಟು ಹೊಂದಾಣಿಕೆ, ಎಲ್ಲ ಟೀಚರ್ಸಿಗೂ ಹೊಂದಾಣಿಕೆ ಇದ್ರು ನನಗೂ ಶಾರದಾಗೂ ಒಂಥರ ರಕ್ತ ಸಂಬಂಧ ಅಲ್ದಿದ್ರು ಅದಕ್ಕಿಂತ ಹೆಚ್ಚಾಗಿ ಹಚ್ಕೊಂಡ್ಬಿಟ್ಟಿದ್ದೆ ಶಾರದಾ ಅಷ್ಟೇ. ನಾನು ಎಲ್ಲೂ ಸ್ಟೇಜ್ ಮೇಲೆ ಎಲ್ಲೂ ನಿಂತ್ಕೊಂಡು ಮಾತಾಡಿಲ್ಲ, ನನ್ಗೆ ಭಯ ಜಾಸ್ತಿ. ಆದ್ರೆ ನಾನು ಮಾತಾಡೋ ಫಸ್ಟ್ ಮಾತಾಡೋ ಇದರಲ್ಲಿ ನಾನು ಶಾ ಬೆಸ್ಟ್ ಫ್ರೆಂಡ್ನ ಒಳ್ಳೆ ಸಹೋದರನ ಕಳಿಸ್ಕೊಡೋ ಸಿಚುಯೇಷನ್ ಅಲ್ಲೇ ನಾನು ಫಸ್ಟ್ ಮಾತಾಡೋಂಗಾಯ್ತಲ್ಲ ಅಂತ ಒಂದು ಒಂದು ಬೇಜಾರಿದೆ. ಶಾರದಾ ತುಂಬಾ ಮಿಸ್ ಮಾಡ್ಕೊಂತೀನಿ.
ಮಕ್ಕಳ, ಹಣ, ಅಂತಸ್ತು, ಆಸ್ತಿ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಯಾರು ಬೇಕಾದ್ರೂ ಒಂದು ನಿಮಿಷಕ್ಕೆ ಕಳೆದು ಹಾಕ್ಬೋದು. ಆದ್ರೆ ಗುಣ, ನಡತೆ, ಒಳ್ಳೆಯ ಮನಸ್ಸು ಇದಿರುತ್ತಲ್ಲ, ಇದು ಇದು ಯಾವಾಗಲೂ ಶಾಶ್ವತವಾಗಿರುತ್ತೆ. ಅವರು ತಮ್ಮ ನಗುಮುಖದಿಂದ ಎಲ್ಲರ ಮನಸ್ಸನ್ನ ನನಗೆ ಹೇಳ್ತಾರೆ, ಸಾಧು ನೀನು ಅಂತ. ಇಲ್ಲ, ಆಕೆ ತುಂಬಾ ಸ್ವಭಾವದಲ್ಲಿ ಸಾಧುವಾಗಿದ್ಲು. ಏರಿಳಿತಗಳು ಜೀವನದಲ್ಲಿ ಎಲ್ಲರಿಗೂ ಇದ್ದೇ ಇರುತ್ತೆ. ಯಾವುದೋ ಒಂದು ಸಂದರ್ಭದಲ್ಲಿ ನಾವು ಜೋರಾಗಿ ಮಾತಾಡ್ಬೋದು, ಆದ್ರೆ ಅದು ನಮ್ಮ ಸ್ವಭಾವ ಆಗಿರಲ್ಲ, ಅದು ಸನ್ನಿವೇಶ ಆಗಿರುತ್ತೆ, ಸಂದರ್ಭ ಆಗಿರುತ್ತೆ ಅಷ್ಟೆ. ಆದ್ರೆ ಆಕೆಯ ನಿಜ ಸ್ವಭಾವನೇ ಸಾಧು ಮತ್ತೆ ಹೆಸರಿಗೆ ತಕ್ಕಂತೆ ಶಾಂತತೆಯನ್ನ ಹೊಂದಿದ್ರು, ಮತ್ತೆ ಬಹುಮುಖ ಪ್ರತಿಭೆಯನ್ನ ಹೊಂದಿದ್ರು. ಏನ್ ಮಾತಾಡ್ಬೇಕು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಆದ್ರೆ ಅವರು ಎಲ್ಲೇ ಇದ್ರು, ಹೇಗೆ ಇದ್ರು, ಆಕೆ ಜೀವನ ಉತ್ಕೃಷ್ಟವಾಗಿ ಇರುತ್ತೆ. ಆಕೆಯ ವಿಶೇಷತೆಗಳಿದೆ. ದೇವರು ಅವಳಿಗೂ ಅವಳ ಕುಟುಂಬಕ್ಕೂ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಮತ್ತೆ ಆಕೆ ಇದೇ ಶಾಲೆಗೆ ಬರಲಿ ಅಂತ ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ ಕೇಳ್ಕೊಳ್ತಾ, ಆಕೆಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಸಮರ್ಪಣೆ.
ಫಸ್ಟ್ ಡೇ ಸ್ಕೂಲಿಗೆ ಬಂದೆ, ರಿಪೋರ್ಟ್ ಆದೆ. ಅಲ್ಲಿಂದ ಇಲ್ಲಿವರೆಗೂ ಪ್ರತಿಯೊಂದರಲ್ಲೂ ನನಗೆ ಸ್ವಲ್ಪ ತಾಳ್ಮೆ ಕಮ್ಮಿ, ಅದು ನಾನೇ ಒಪ್ಕೊಂತೀನಿ. ಆದರೆ ಏನೇ ತಪ್ಪು ಮಾಡಲಿ ಸರಿ ಮಾಡಲಿ ಎನ್ಕರೇಜ್ ಮಾಡೋಳು ಅವಳೇ, ಎನ್ಕರೇಜ್ ಮಾಡ್ತಿದ್ದವಳು ಅವರೇ ಆಗಿದ್ರು. ಒಳ್ಳೇದು ಮಾಡ್ತಿದ್ರು, ತಪ್ಪು ಮಾಡ್ತಿದ್ರು, ತಪ್ಪು ಮಾಡ್ತಿದ್ರೆ ಸ್ಮಿತಾ ಬೇಡ ಅಂತ ತಡೆದವರು ಅವರೇ. ನನಗೂ ಅವಳಿಗೂ ಸಿಂಕ್ ಆಗೋ ಒಂದು ಕ್ವಾಲಿಟಿ ಏನು ಅಂದ್ರೆ, ನಾವು ಇಮ್ಯಾಜಿನೇಷನ್ ಅಲ್ಲಿ ಏನ್ ಅನ್ಕೊಂತೀವೋ ಅದು ಪಿಕ್ಚರೈಸ್ ಆಗೋವರೆಗೂ ನಾನು ಅವಳು ಬಿಡಲ್ಲ. ನಾವೇನ್ ಅನ್ಕೊಂತೀವೋ ಅದೇ ಬರ್ಬೇಕು. ಬಹುಶಃ ನಾವು ಬಹಳಷ್ಟು ಸತಿ ನಿಮ್ಮನ್ನ ಬೈದಿರ್ತೀವಿ, ಹೊಡೆದಿರ್ತೀವಿ. ಏನಕ್ಕೆ ಅಂದ್ರೆ ಇದೊಂದೇ ರೀಸನ್ಗೆ, ನಾವ್ ಎಷ್ಟ್ ಪರ್ಫೆಕ್ಟ್ ಆಗಿ ಅನ್ಕೋತೀವೋ ಅದಷ್ಟೇ ಪರ್ಫೆಕ್ಟ್ ಆಗಿ ಆಗ್ಬೇಕು. ಆ ವಿಷಯದಲ್ಲಿ ತುಂಬಾ ಎಫರ್ಟ್ಸ್ ಹಾಕ್ತಾಳೆ ಅವಳು. ಹಾಗಾಗಿ ನಂಗೆ ಅವಳು ತುಂಬಾ ಇಷ್ಟ. ಸೊ ಅಂತ ಒಬ್ಬ ಒಳ್ಳೆ ಫ್ರೆಂಡ್ನ ಬಹುಶಃ ಇಷ್ಟು ಕ್ಲೋಸ್ ಆಗ್ತೀವಿ ಅಂತ ನಾವ್ ಯಾರು ಅನ್ಕೊಂಡಿರ್ಲಿಲ್ಲ. ಬಟ್ ಆ ಫ್ರೆಂಡ್ಶಿಪ್ಗೆ ದೃಷ್ಟಿ ಆಗ್ಬಿಡ್ತು ಅನ್ಸುತ್ತೆ. ಇಷ್ಟು ಬೇಗ ಇಷ್ಟು ದೂರ ಆಗ್ತೀವಿ ಅಂತ ಅನ್ಕೊಂಡೇ ಇರ್ಲಿಲ್ಲ. Miss you Shantha, but still life has to move on ಅಲ್ವಾ? ಸೊ ನಿನ್ನ ಮುಂದಿನ ಜೀವನ, ವೃತ್ತಿ ಜೀವನ, ಪರ್ಸನಲ್ ಲೈಫ್ ಎರಡೂ ಕೂಡ ತುಂಬಾ ಚೆನ್ನಾಗಿರ್ಲಿ, ಕಲರ್ಫುಲ್ ಆಗಿರ್ಲಿ ಅಂತ ಹಾರೈಸ್ತೀನಿ. Thank you.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮರಿ ಗೊತ್ತ ಸಮರಿ ಗೊತ್ತ ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
We miss all the fun, we miss all the joy, we miss you. We miss all the fun, we miss all the joy, we miss you.
ಹೇ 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 ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು. ಏಳೇಳು ಜನುಮಕ್ಕೂ ಬೆಸುಗೆ ಹಾಕುವ ಹಾಡು ಇದು. ಬಾಳಿನ ಬಾನಿನಲಿ ಪ್ರೇಮದ ಚಂದಿರ ಸಂಚಾರ, ಹುಣ್ಣಿಮೆ ರಾಶಿಯಲಿ ನಮ್ಮದು ಸುಂದರ ಸಂಸಾರ. ಹೇ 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 ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು. ಏಳೇಳು ಜನುಮಕ್ಕೂ ಬೆಸುಗೆ ಹಾಕುವ ಹಾಡು ಇದು. ಬೆಳ್ಮುಗಿಲೇ ಕಾರ್ಮುಗಿಲೇ ಏನೇ ಬರಲಿ ಏನೇ ತರಲಿ ಹಾಡಿನ ಕುಂಗಲ್ಲಿರು, ಜಾರಿದರು ಜಯಿಸಿದರು. ತಂದೆ ತಾಯಿ ಹರಸಿ ತಂದ ಈ ಹಾಡಿನ ಹಂಗಲ್ಲಿರು, ಒಂದೊಂದು ಸ್ವರದಲ್ಲೂ ತುಂಬಿದೆ ಪ್ರೀತಿಯ ಝಂಕಾರ. ಈ ರಾಗದ ಅಲೆಯಲಿ ನಮ್ಮದು ಸುಂದರ ಸಂಸಾರ. ಹೇ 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 ಓಹೋ
ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು. ಏಳೇಳು ಜನುಮಕ್ಕೂ ಬೆಸುಗೆ ಹಾಕುವ ಹಾಡು ಇದು.